ಮೋದಿ ಸರ್ಕಾರ ಪಾಕಿಸ್ತಾನ ಮತ್ತು ಚೀನಾವನ್ನ ಒಟ್ಟಿಗೆ ಸೇರಿಸಿ ದೇಶವನ್ನ ಬಹುದೊಡ್ಡ ಅಪಾಯಕ್ಕೆ ಒಡ್ತಾ ಇದೆ. ಇದು ಭಾರತದ ಜನತೆಗೆ ಮಾಡಿದ ಅತಿ ದೊಡ್ಡ ಅಪರಾಧ. ಭಾರತೀಯ ವಿದೇಶಾಂಗ ನೀತಿಯ ಪ್ರಮುಖ ಕಾರ್ಯತಂತ್ರ ಅಂದ್ರೆ ಪಾಕಿಸ್ತಾನ ಚೀನಾ ಬೇರೆ ಬೇರೆ ಆಗಿಡೋದು ಅಂತ Rahul Gandhi ಸಂಸತ್ತಿನಲ್ಲಿ ಹೇಳಿದರು. ನಮಸ್ಕಾರ. ಪಹಲ್ಗಾಮ್ ಉಗ್ರರ ದಾಳಿ ಮತ್ತು ಆಪರೇಷನ್ ಸಿಂಧೂರ ಕಾರ್ಯಾಚರಣೆಯ ನಂತರ ಭಾರತ ಹಾಗೂ ಪಾಕಿಸ್ತಾನದ ನಡುವೆ ಉದ್ವಿಗ್ನ ಪರಿಸ್ಥಿತಿ ಉಂಟಾಗಿ ಉಭಯ ರಾಷ್ಟ್ರಗಳು ಸೇನಾ ಸಂಘರ್ಷವನ್ನ ನಡೆಸಿದ್ವು. ಸದ್ಯ ಎರಡೂ ರಾಷ್ಟ್ರಗಳಲ್ಲಿ ಕದನ ವಿರಾಮ ಒಪ್ಪಂದ ಏರ್ಪಟ್ಟಿದೆ. ಇದೇ ಸಂದರ್ಭದಲ್ಲಿ ಈ ಹಿಂದೆ Rahul Gandhi ಅವರು ಸಂಸತ್ತಿನಲ್ಲಿ ಮಾಡಿದ ಭಾಷಣ ಹಾಗೂ ಇಂದಿರಾ ಗಾಂಧಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಪಾಕ್ ವಿರುದ್ಧದ ಯುದ್ಧದಲ್ಲಿ ಕೈಗೊಂಡ ದಿಟ್ಟ ನಿರ್ಧಾರದ ವಿಡಿಯೋಗಳು ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆನೆ ವೈರಲ್ ಆಗ್ತಾ ಇದೆ. ಭಾರತೀಯ ಸೇನೆ ಮಿಲಿಟರಿ ಕಾರ್ಯಾಚರಣೆಯ ಮೂಲಕ ಪಾಕ್ನಲ್ಲಿರೋ ಉಗ್ರರ ಶಿಬಿರಗಳ ಮೇಲೆ ದಾಳಿ ಮಾಡಿದ ನಂತರ ಪಾಕ್ ಕೂಡ ಪ್ರತಿಕ್ರಿಯೆಯನ್ನ ನೀಡಿತ್ತು. ಎರಡೂ ದೇಶಗಳು ಅಣ್ವಸ್ತ್ರ ಹೊಂದಿರೋ ಕಾರಣ ಪರಿಸ್ಥಿತಿ ವಿಕೋಪಕ್ಕೆ ಹೋಗೋ ಸಾಧ್ಯತೆ ಇತ್ತು. ಈ ಸಂದರ್ಭದಲ್ಲಿ ಅಮೆರಿಕ ಮಧ್ಯಸ್ಥಿಕೆ ವಹಿಸಿ ಕದನ ವಿರಾಮವನ್ನ ಘೋಷಣೆ ಮಾಡಿತು. ಆದರೆ ಭಾರತ ಪಾಕ್ ನಾಯಕರಿಗಿಂತ ಅಮೆರಿಕ ಕದನ ವಿರಾಮಕ್ಕೆ ಅಂಕಿತ ಹಾಕಿರೋದು ಸದ್ಯ ಎಲ್ಲೆಡೆ ಚರ್ಚೆಯ ವಿಷಯ ಆಗಿದೆ. ಅಮೆರಿಕ ನೇರ ಮಧ್ಯಪ್ರವೇಶ ಭಾರತದ ರಾಜತಾಂತ್ರಿಕ ವೈಫಲ್ಯ ಅಂತ ಹೇಳಲಾಗ್ತಾ ಇದೆ. ಇಲ್ಲಿನ ಪ್ರಧಾನಿ ಅಥವಾ ಸೇನಾ ಮುಖ್ಯಸ್ಥರು ಸಂದೇಶ ನೀಡೋ ಮೊದಲೇನೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಸಾಮಾಜಿಕ ಮಾಧ್ಯಮದ ಪುಟದಲ್ಲಿ ತಾನು ಯುದ್ಧವನ್ನ ತಡೆದು ಲಕ್ಷಾಂತರ ಅಮಾಯಕರ ಪ್ರಾಣವನ್ನ ಉಳಿಸಿದೀನಿ ಅಂತ ಬರೆದುಕೊಂಡಿದ್ರು. ಎರಡೂ ದೇಶಗಳ ನಡುವೆ ಹಲವು ವರ್ಷಗಳಿಂದ ನಡೀತಾ ಇರೋ ವಿವಾದಕ್ಕೆ ಮೂರನೆಯವರ ಮಧ್ಯಪ್ರವೇಶ ಅಗತ್ಯ ಇಲ್ಲ ಅನ್ನೋದು ಹಿಂದಿನ ಹಲವು ನಾಯಕರು ಸ್ಪಷ್ಟಪಡಿಸಿದ್ದಾರೆ. ಆದರೆ ಟ್ರಂಪ್ ಹೇಳಿಕೆಗಳನ್ನು ಗಮನಿಸಿದ್ರೆ ತಾನು ಉಭಯ ದೇಶಗಳ ನಡುವೆ ನೇರವಾಗಿ ಮಧ್ಯಪ್ರವೇಶ ಮಾಡ್ತೇನೆ ಅಂತ ಹೇಳಿರೋದು ಒಪ್ಪತಕ್ಕ ವಿಷಯನೇ ಅಲ್ಲ. ಮುಂದಿನ ದಿನಗಳಲ್ಲಿ ಬೇರೆ ರೀತಿಯ ಸಮಸ್ಯೆಗಳು ಸೃಷ್ಟಿಯಾಗುತ್ತೆ ಅನ್ನೋದು ಇತಿಹಾಸವನ್ನ ಗಮನಿಸಿದವರಿಗೆ ಅರಿವಾಗುತ್ತೆ. ಅಲ್ಲದೆ ಭಾರತದ ಸಾರ್ವಭೌಮತೆಗೆ ಹೇಗೆ ಪಾಕಿಸ್ತಾನ ಹಾಗೂ ಚೀನಾ ದೇಶಗಳು ಕಂಟಕ ಆಗುತ್ತೆ ಅನ್ನೋದನ್ನ Congress ನಾಯಕ Rahul Gandhi ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸಂಸತ್ತಿನಲ್ಲಿ ಭಾಷಣ ಮಾಡಿದಾಗ ಎಚ್ಚರಿಕೆಯನ್ನ ನೀಡಿದ್ರು. ತಮ್ಮ ನಲವತ್ನಾಲ್ಕು ನಿಮಿಷದ ಭಾಷಣದಲ್ಲಿ ಕೇಂದ್ರ ಸರ್ಕಾರದ ಹಲವು ದೌರ್ಬಲ್ಯಗಳನ್ನು ಅವರು ಪ್ರಸ್ತಾಪ ಮಾಡಿದ್ರು. ಎದುರಾಳಿಗಳ ಶಕ್ತಿ ಕಡಿಮೆ ಅಂತ ಅಂದ್ಕೊಳ್ಬೇಡಿ ಅಂತ ಹೇಳಿದ ರಾಹುಲ್. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಹುಲ್ ಸಂಸತ್ತಿನಲ್ಲಿ ಮುಕ್ಕಾಲು ಗಂಟೆ ಭಾಷಣವನ್ನ ಮಾಡಿ ಹೇಳಿದ ವಿಚಾರಗಳಿವು. ಅವೇನಂದ್ರೆ, Narendra Modi ಸರ್ಕಾರ ಪಾಕಿಸ್ತಾನ ಮತ್ತು ಚೀನಾವನ್ನ ಒಟ್ಟಿಗೆ ಸೇರಿಸಿ ದೇಶವನ್ನ ಬಹುದೊಡ್ಡ ಅಪಾಯಕ್ಕೆ ಒಡ್ತಾ ಇದೆ. ಇದು ಭಾರತದ ಜನತೆಗೆ ಮಾಡಿದ ಅತಿ ದೊಡ್ಡ ಅಪರಾಧ ಅಂತ ಹೇಳಿದರು. ಚೀನಾಗೆ ಬಹಳ ಸ್ಪಷ್ಟವಾದ ದೃಷ್ಟಿಕೋನ ಇದೆ. ಭಾರತೀಯ ವಿದೇಶಾಂಗ ನೀತಿಯ ಪ್ರಮುಖ ಕಾರ್ಯತಂತ್ರ ಏನಂದ್ರೆ ಪಾಕಿಸ್ತಾನ ಮತ್ತು ಚೀನಾವನ್ನ ಬೇರೆ ಬೇರೆ ಆಗಿಡೋದು. ಜಮ್ಮು ಮತ್ತು ಕಾಶ್ಮೀರದ ವಿಚಾರದಲ್ಲಿ ನಾವು ತಪ್ಪುಗಳನ್ನು ಮಾಡಿದ್ದೀವಿ. ನಮ್ಮ ವಿದೇಶಾಂಗ ನೀತಿಗಳಲ್ಲಿ ಕೂಡ ನಾವು ದೊಡ್ಡ ಕಾರ್ಯತಂತ್ರದ ತಪ್ಪುಗಳನ್ನು ಮಾಡಿದ್ದೀವಿ. ಚೀನಿಯರು ಮತ್ತು ಪಾಕಿಸ್ತಾನಿಯರು ಯೋಜನೆಯನ್ನ ರೂಪಿಸ್ತಾ ಇದ್ದಾರೆ ಅನ್ನೋದು ಸ್ಪಷ್ಟ ಆಗಿದೆ. ಅವರು ಖರೀದಿ ಮಾಡ್ತಾ ಇರೋ ಶಸ್ತ್ರಾಸ್ತ್ರಗಳನ್ನ ನೋಡಿ, ಅವರ ಚಟುವಟಿಕೆಗಳನ್ನ ನೋಡಿ, ಅವರು ಮಾತಾಡ್ತಾ ಇರೋ ರೀತಿಗಳನ್ನ ಕೂಡ ಗಮನಿಸಿ, ಅವರು ಯಾರೊಂದಿಗೆ ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ನೋಡಿ. ನಾವು ದೊಡ್ಡ ತಪ್ಪನ್ನ ಮಾಡಿದ್ದೀವಿ ಅಂತ ನಾನು ಸಂಸತ್ತಿನ ಸದನದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಚೀನಾದಿಂದ ರಕ್ಷಿಸಿಕೊಳ್ಳುವಂತಹ ಸಾಮರ್ಥ್ಯವನ್ನ ನಾವು ಹೊಂದಬೇಕು. ಯಾವುದೇ ಭ್ರಮೆಗೆ ಒಳಗಾಗದೆ ನಿಮ್ಮ ಎದುರಿಗಿರೋ ಶಕ್ತಿಯನ್ನ ಕಡಿಮೆ ಅಂತ ಅಂದಾಜು ಮಾಡಲೇಬೇಡಿ ಅಂತ Rahul Gandhi ಅವರು ಸಂಸತ್ತಿನಲ್ಲಿ ಹೇಳಿದರು. ಇಂದಿರಾ ಗಾಂಧಿಯವರ ದಿಟ್ಟ ನಿರ್ಧಾರದ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಪಾಕಿಸ್ತಾನ ವಿರುದ್ಧ ನಡೆದ ಯುದ್ಧದಲ್ಲಿ ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಕೈಗೊಂಡ ದಿಟ್ಟ ನಡೆ ಕೂಡ ಸಾಮಾಜಿಕ ಮಾಧ್ಯಮಗಳಲ್ಲಿ ಚರ್ಚೆಗೆ ಒಳಪಡ್ತಾ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಭಾರತ ಪಾಕಿಸ್ತಾನ ಯುದ್ಧದಲ್ಲಿ ಇಂದಿರಾ ಗಾಂಧಿಯವರು ತೋರಿಸಿದ ದಿಟ್ಟ ನಾಯಕತ್ವ ಭಾರತೀಯ ರಾಜಕೀಯ ಹಾಗೂ ಸೇನಾ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ಘಟ್ಟ ಆಗಿತ್ತು. ಈ ಯುದ್ಧದಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತ ಗೆಲುವನ್ನ ಕಂಡು ಬಾಂಗ್ಲಾದೇಶ ಅನ್ನೋ ಹೊಸ ರಾಷ್ಟ್ರದ ಉದಯಕ್ಕೆ ಕಾರಣ ಆಯಿತು. ಈ ಎಲ್ಲ ಹಿನ್ನೆಲೆಯಲ್ಲಿ ಇಂದಿರಾ ಗಾಂಧಿಯ ನಾಯಕತ್ವದ ಪಾತ್ರ ಬಹು ಮೆಚ್ಚುಗೆಗೆ ಒಳಪಡ್ತು. ಪೂರ್ವ ಪಾಕಿಸ್ತಾನದಲ್ಲಿ ಅಂದ್ರೆ ಈಗಿನ ಬಾಂಗ್ಲಾದೇಶ, ಪಾಕಿಸ್ತಾನ ಸೇನೆ ಉರ್ದು ಭಾಷೆಯನ್ನ ಹೇರೋ ತನ್ನ ದಮನಕಾರಿ ನೀತಿಯಿಂದ ಲಕ್ಷಾಂತರ ಬಾಂಗ್ಲಾದೇಶದ ಪ್ರಜೆಗಳನ್ನ ಹತ್ಯೆ ಮಾಡಿತು. ಇದರಿಂದ ಸಾವಿರಾರು ನಿರಾಶ್ರಿತರು ಭಾರತಕ್ಕೆ ಹರಿದು ಬಂದರು. ಇದನ್ನ ಮಾನವೀಯ ಬಿಕ್ಕಟ್ಟು ಅಂತ ಗಂಭೀರವಾಗಿ ಪರಿಗಣಿಸಿದ ಇಂದಿರಾ ಗಾಂಧಿಯವರು ನಿರಾಶ್ರಿತರಿಗೆ ಆಶ್ರಯ, ಆಹಾರ ಮತ್ತು ವೈದ್ಯಕೀಯ ನೆರವು ಒದಗಿಸಿದಷ್ಟೇ ಅಲ್ಲದೆ ಪಾಕಿಸ್ತಾನದ ಈ ಕ್ರೌರ್ಯವನ್ನ ಜಾಗತಿಕ ಮಟ್ಟದಲ್ಲಿ ತೆಗೆದುಕೊಂಡು ಹೋದ್ರು. ಆದರೆ ಪಾಕಿಸ್ತಾನಕ್ಕೆ ಇದನ್ನ ಸಹಿಸೋದಕ್ಕೆ ಸಾಧ್ಯ ಆಗದೇನೆ ಭಾರತದ ವಾಯುನೆಲೆಗಳ ಮೇಲೆ ದಾಳಿಯನ್ನ ನಡೆಸಿತು. ಇನ್ನು ನೆರೆಯ ರಾಷ್ಟ್ರಕ್ಕೆ ಪ್ರತ್ಯುತ್ತರವನ್ನ ನೀಡಬೇಕು ಅಂತ ಇಂದಿರಾ ಗಾಂಧಿಯವರು ಸೇನಾ ಮುಖ್ಯಸ್ಥರಾದ ಜನರಲ್ ಸ್ಯಾಮ್ ಮಾನಿಕ್ ಶಾ ಅವರ ಜೊತೆಗೆ ಕಾರ್ಯತಂತ್ರಗಳನ್ನ ಹೆಣೆದು ಯುದ್ಧವನ್ನ ಘೋಷಣೆ ಮಾಡಿದ್ರು. ಅವರ ದೃಢ ನಿರ್ಧಾರದಿಂದ ಭಾರತೀಯ ಸೇನೆ ಪೂರ್ವ ಮತ್ತು ಪಶ್ಚಿಮ ಎರಡೂ ಕದನಗಳಲ್ಲಿ ಯಶಸ್ವಿಯಾಯಿತು. ಕೇವಲ ಹದಿಮೂರು ದಿನಗಳಲ್ಲಿ ಭಾರತೀಯ ಸೇನೆ ಢಾಕಾವನ್ನು ವಶಪಡಿಸಿಕೊಂತು. ಡಿಸೆಂಬರ್ ಹದಿನಾರು ಸಾವಿರದ ಒಂಬೈನೂರ ಎಪ್ಪತ್ತೊಂದರಂದು ಪಾಕಿಸ್ತಾನದ ತೊಂಬತ್ಮೂರು ಸಾವಿರ ಸೈನಿಕರು ಭಾರತೀಯ ಸೇನೆಗೆ ಶರಣಾದರು. ಬಾಂಗ್ಲಾದೇಶ ಸ್ವತಂತ್ರ ರಾಷ್ಟ್ರ ಆಯಿತು. ಇಂದಿರಾ ಗಾಂಧಿಯವರ ದಿಟ್ಟ ನಡೆಗಳಿಂದ ಭಾರತ ದಕ್ಷಿಣ ಏಷ್ಯಾದಲ್ಲಿನೇ ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮಿತು. ಬಾಂಗ್ಲಾದೇಶದ ಸ್ವಾತಂತ್ರ್ಯ ಅವರ ಕಾರ್ಯತಂತ್ರದ ದೂರದೃಷ್ಟಿಯ ಫಲವತ್ತಾಗಿತ್ತು ಮತ್ತು ಈ ಯುದ್ಧ ಭಾರತದ ಸಾಮರ್ಥ್ಯವನ್ನು ವಿಶ್ವಕ್ಕೆ ತೋರಿಸ್ತು. ಆಗಾಗ ನಡೆಯೋ ಮಿಲಿಟರಿ ಸಂಘರ್ಷ ಅಲ್ಲದೆ ಭಾರತ ಪಾಕ್ ನಡುವೆ ಎಲ್ಲಿವರೆಗೂ ಕೂಡ ನಾಲ್ಕು ಯುದ್ಧಗಳು ನಡೆದಿದ್ದಾವೆ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಕಾಶ್ಮೀರ ಭಾರತದ ಜೊತೆಗೆ ವಿಲೀನ ಆಗೋದಕ್ಕೆ ಮೊದಲ ಬಾರಿಗೆ ಎರಡೂ ದೇಶಗಳ ನಡುವೆ ಯುದ್ಧ ನಡೀತು. ಈ ಕದನದಲ್ಲಿ ಭಾರತ ಮೂರನೇ ಎರಡರಷ್ಟು ಪಾಕಿಸ್ತಾನವನ್ನ ತನ್ನ ವಶದಲ್ಲಿ ಇಟ್ಕೊಂಡ್ರೆ ಉಳಿದ ಭಾಗ ಪಾಕಿಸ್ತಾನ ಆಕ್ರಮಿತ ಪ್ರದೇಶ ಆಗಿ ಉಳಿತು.
ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪಾಕ್ ಆಪರೇಷನ್ ಜಿಬ್ರಾಲ್ಟರ್ ಅನ್ನೋ ಹೆಸರಿನಲ್ಲಿ ಕಾಶ್ಮೀರವನ್ನ ವಶಪಡಿಸಿಕೊಳ್ಳೋದಕ್ಕೆ ಯತ್ನಿಸ್ತು. ಕೊನೆಗೆ ತಾಷ್ಕೆಂಟ್ ಒಪ್ಪಂದದ ಮೂಲಕ ಯುದ್ಧ ಕೊನೆಗೊಂಡಿತು. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾ ವಿಮೋಚನೆಗಾಗಿ ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾಶ್ಮೀರದ ಕಾರ್ಗಿಲ್ ವಶಪಡಿಸಿಕೊಳ್ಳೋ ಸಲುವಾಗಿ ಯುದ್ಧ ನಡೆದಿದೆ. ಇಷ್ಟೂ ಯುದ್ಧಗಳಲ್ಲಿ ಅಮೆರಿಕ ಒಳಗೊಂಡು ಬೇರೆ ಯಾವ ರಾಷ್ಟ್ರನೂ ಕೂಡ ಹಸ್ತಕ್ಷೇಪವನ್ನು ನಡೆಸಿರಲಿಲ್ಲ. ಆದರೆ ಈಗ ಅಮೆರಿಕ ತಾನು ಮಧ್ಯಸ್ಥಿಕೆ ವಹಿಸೋದಾಗಿ ಹೇಳ್ತಾ ಇದೆ. ಉಭಯ ದೇಶಗಳ ವಿಚಾರದಲ್ಲಿ ಮೂರನೇ ದೇಶದ ಮಧ್ಯಸ್ಥಿಕೆಗೆ ಅವಕಾಶ ಇಲ್ಲ ಅಂತ ಹಿಂದಿನ ಪ್ರಧಾನಿಗಳೇ ಹೇಳಿದ್ದಾರೆ. ಶಿಮ್ಲಾ ಒಪ್ಪಂದ ಕೂಡ ಇದನ್ನೇ ತಿಳಿಸುತ್ತೆ. ಪ್ರಸ್ತುತ ಕದನ ವಿರಾಮದಲ್ಲಿ ಅಮೆರಿಕ ಮೂಗು ತೂರಿಸಿರೋ ಬಗ್ಗೆ ಕೇಂದ್ರ ಸರ್ಕಾರ ಸಂಸತ್ತಿನ ಅಧಿವೇಶನವನ್ನ ಕರೆದು ರಾಷ್ಟ್ರದ ಜನಕ್ಕೆ ಬಹಿರಂಗವಾಗಿ ಉತ್ತರವನ್ನ ನೀಡಬೇಕಾಗಿತ್ತು. ಮೋದಿಯವರು ನಿನ್ನೆ ಸುದೀರ್ಘವಾಗಿ ಇಪ್ಪತ್ತು ನಿಮಿಷಗಳ ಕಾಲ ಭಾಷಣವನ್ನ ಮಾಡಿದ್ದಾರೆ. ಆದರೆ ಟ್ರಂಪ್ ಈ ವಿಚಾರದಲ್ಲಿ ಮೂಗು ತೋರಿಸಿರೋ ಬಗ್ಗೆ ಪ್ರಧಾನಿಯವರು ಒಂದೇ ಒಂದು ಮಾತನ್ನ ಹೇಳಲಿಲ್ಲ. ಮೋದಿಯವರು ಇದಕ್ಕೆಲ್ಲನೂ ಕೂಡ ಉತ್ತರವನ್ನ ನೀಡಲೇಬೇಕಾಗಿದೆ. ಅಲ್ಲಿವರೆಗೂ ಕೂಡ ಅನುಮಾನಗಳು ಸುಳಿದಾಡ್ತಾನೆ ಇರ್ತವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.